ಹಾಯ್ ಹಲೋ ನಮಸ್ಕಾರ, ಮತ್ತೊಂದು ಹೊಸ ಹೊಸ ವಿಡಿಯೋದ ಸುಸ್ವಾಗತ. ನಾನಿವತ್ತು ಆಂಧ್ರ ಪ್ರದೇಶ್ನ ನಿಜಾಮಾಬಾದ್ ಜಂಕ್ಷನಲ್ಲಿದ್ದೀನಿ. ಇಲ್ಲಿಂದ ನಾ ಹೇಳಲ್ಲ ಯಾವ ಟ್ರೈನ್ ಅಂತಲೂ ನಾನು ಹೇಳಲ್ಲ. ಟ್ರೇಲರ್ ನೋಡ್ಕೊಂಬನ್ನಿ, ಅದ್ರಲ್ಲಿ ಗೆಸ್ ಮಾಡೋಕ್ಕಾದರೆ ಕಮೆಂಟ್ ಬಾಕ್ಸಲ್ಲಿ ಹಾಕೋದು ಮರಿಬೇಡಿ. ಟ್ರೇಲರ್ ನೋಡ್ಕೊಂಬನ್ನಿ, ವಿಡಿಯೋನ ಒಟ್ಟಿಗೆ ಸ್ಟಾರ್ಟ್ ಮಾಡೋಣ.
Rayalaseema Superfast Express.
ಇವತ್ತಿನ ಜರ್ನಿ ಬಂದ್ಬಿಟ್ಟು 12794 ಅಂದರೆ ನಿಜಾಮಾಬಾದ್ ತಿರುಪತಿ ರಾಯಲಸೀಮಾ ಎಕ್ಸ್ಪ್ರೆಸ್ಸಲ್ಲಿ. ಈ ಟ್ರೈನ್ Rayalaseema Express ಅಲ್ಲ, Rayalaseema Express ಇದೆ. ನನ್ನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಕೂಡ ಈ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ, ಜರ್ನಿ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ನಿಮ್ಮ ಮುಂದೆ ಹೇಳ್ಕೊತೀನಿ.
Attention of passengers, train number 12794 Rayalaseema Superfast Express from Nizamabad to Tirupati on platform number 1.
Train ಹೊರಡೋಕ್ಕೆ ಇನ್ನೂ 15 ನಿಮಿಷ ಬಾಕಿ ಇದೆ. ಬನ್ನಿ, ನಮ್ಮ ಲೋಕೋಮೋಟಿವ್ ಯಾವುದಿದೆ ಇವತ್ತು ಅಂತ ನೋಡ್ಕೊಂಬಂದ್ಬಿಡೋಣ. ಬರಬೇಕಾದ್ರೆ ನಾನು ನೋಡಿದೆ ವ್ಯಾಪ್ 4 ಇತ್ತು. ಸೊ ಮೋಸ್ಟ್ಲಿ ಅದೇ ಹೋಗುತ್ತೆ ವಾಪಸ್ ತಿರುಪತಿ ತನಕ ಅನಿಸುತ್ತೆ. ಬಟ್ ನನಗೆ ಸೀರಿಯಸ್ಲಿ ವ್ಯಾಪ್ 4 ಅಂತೂ ಬೇಡ ಈ ಜರ್ನಿನಲ್ಲಿ. ಏನಕ್ಕಂದರೆ ರಾಯಚೂರಿಂದ 130 ಆ್ಯಕ್ಷನ್ ಸಿಗುತ್ತೆ. ವ್ಯಾಪ್ 4 ಇದ್ದರೆ 130 ಪರ್ಮಿಸಬಲ್ ಇಲ್ಲ ವ್ಯಾಪ್ 4ಗೆ. ವ್ಯಾಪ್ 7 ಇದ್ದರೆ ಮಾತ್ರ 130 ಫುಲ್ ಪರ್ಮಿಸಬಲ್ ಸ್ಪೀಡ್ ಸಿಗ್ಬೋದು ನಮಗೆ. ಸೊ ಆ ಜನ್ರೇಟರ್ ಸೌಂಡ್ ಕೇಳಿಸ್ಕೊಂಡಿದ ತಕ್ಷಣ ನಾನು ಅನ್ಕೊಂಡೆ ವ್ಯಾಪ್ 4 ಲೀಡಲ್ಲಿರುತ್ತೆ ಅಂತ. ನನ್ನ ಗೆಸ್ ಕರೆಕ್ಟಾಗಿ ಆಯಿತು, ವ್ಯಾಪ್ 4 ಲೀಡಲ್ಲಿರೋದು. ಅರ್ಕೋಣಂ ಶೆಡ್ನ ವ್ಯಾಪ್ 4 2 ಅರ್ಕೋಣಂ ಶೆಡ್ನ ವ್ಯಾಪ್ 4 222903 ನಮ್ಮನ್ನ ಫುಲ್ಲು ಲೀಡ್ ಮಾಡುತ್ತೆ ತಿರುಪತಿವರೆಗೂ. ಯಾವುದೇ ರೀತಿಯ ಲೋಕೋ ರಿವರ್ಸಲ್ ಆಗಲಿ ಅಥವಾ ಲೋಕೋ ಚೇಂಜ್ ಆಗಲಿ ಈ ರೂಟಲ್ಲಿ ಇರೋದಿಲ್ಲ.
Passengers, train number 12794 Rayalaseema.
So ಎಕ್ಸಾಕ್ಟಾಗಿ 1 ಮಿನಿಟ್ ಲೇಟಾಗಿ ನಿಜಾಮಾಬಾದಿಂದ ಹೊರಟಿದ್ದೀವಿ.
ಸೊ ಟೋಟಲಾಗಿ 52 ಕಿಲೋಮೀಟರ್ ನಿಜಾಮಾಬಾದಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಫಸ್ಟ್ ಸ್ಕೆಡ್ಯೂಲ್ ಹಾಲ್ಟ್ ಆದಂಥ ಕಾಮ್ರೆಡ್ಡಿಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಂದು KMC. Actual arrival time ಬಂದು 2:49 ಮಧ್ಯಾಹ್ನ ಇಲ್ಲಿಗೆ ಬರುತ್ತೆ. 2:50 ಇಲ್ಲಿಂದ ಹೊರಡುತ್ತೆ. ನಾವು 5 ನಿಮಿಷ ಲೇಟಾಗಿ ಇಲ್ಲಿಗೆ ಬಂದಿದ್ದೀವಿ. ಟೆಂಪ್ರೇಚರ್ ಬಗ್ಗೆ ಮಾತಾಡಬೇಕಂದ್ರೆ 38 ಡಿಗ್ರಿ ಟೆಂಪ್ರೇಚರ್ ಇಲ್ಲಿದೆ. 42 ಡಿಗ್ರಿ ಇರೋ ಥರ ಫೀಲ್ ಆಗುತ್ತೆ ಅಂತ ಗೂಗಲ್ ಹೇಳ್ತಾ ಇದೆ. ಬಟ್ ಹಿಂದೆ ನೋಡಿದ್ರೆ ಈಗೀಗ ಮೋಡ ಬರ್ತಾ ಇದೆ. ಸೊ ಮೇ ಬಿ ಮಳೆ ಬರಬಹುದು ಅನಿಸುತ್ತೆ.
2 घंटे में आए इधर कामारेड्डी से।
ಟೋಟಲಾಗಿ 160 ಕಿಲೋಮೀಟರ್ಸ್ ನಿಜಾಮಾಬಾದಿಂದ ಟ್ರಾವೆಲ್ ಮಾಡೋ ನಮ್ಮ ಸೆಕೆಂಡ್ ಸ್ಕೆಡ್ಯೂಲ್ಡ್ ಹಾಲ್ಟ್ ಆದಂತಹ ಸಿಕಿಂದ್ರಾಬಾದ್ ಜಂಕ್ಷನ್ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು SC. Actual arrival time 5:10 ಸಾಯಂಕಾಲ ಇಲ್ಲಿಗೆ ಬರುತ್ತೆ. 5:20 ಇಲ್ಲಿಂದ ಹೊರಡುತ್ತೆ. 10 ನಿಮಿಷ ಹಾಲ್ಟು ಸಿಕಿಂದ್ರಾಬಾದ್ ಜಂಕ್ಷನಲ್ಲಿ ಕೊಟ್ಟಿದ್ದಾರೆ. ನಾವಿಲ್ಲಿಗೆ 4:52ಕ್ಕೆಲ್ಲ ಬಂದ್ಬಿಟ್ಟಿದ್ದೀವಿ. ಅಂದರೆ 18 ನಿಮಿಷ ಮುಂಚೆ ನಾವು ಸಿಕಿಂದ್ರಾಬಾದ್ ಜಂಕ್ಷನ್ನ ಎಂಟ್ರ್ ಆಗಿದ್ದೀವಿ. Rayalaseema Express ಸಿಕಿಂದ್ರಾಬಾದ್ನ ಪ್ಲ್ಯಾಟ್ಫಾರ್ಮ್ ನಂಬರ್ 9ಗೆ ಬಂದಿದೆ. ಸೊ ಹೆಂಗೂ ಸ್ವಲ್ಪ ಟೈಮ್ ಇದೆ. ಈ ಟ್ರೈನ್ನ ಕೋಚ್ ಕಾಂಪೋಸಿಷನ್ ಬಗ್ಗೆ ಹೇಳ್ಬಿಡ್ತೀನಿ. ಟೋಟಲಾಗಿ ಇದು 22 ಕೋಚ್ ಇರುವಂತಹ LHB train ಇದು. ಟೋಟಲಾಗಿ 9 ಸ್ಲೀಪರ್ ಕ್ಲಾಸ್ ಕೋಚ್ ಇದೆ, 6 ಥರ್ಡ್ AC coaches ಇದೆ, 2 ಸೆಕೆಂಡ್ AC coaches ಇದೆ, ಮತ್ತು ಒಂದು second AC cum first AC coach ಇದೆ. ಮತ್ತು ಫ್ರಂಟಲ್ಲಿ ಒಂದು ಮತ್ತು ಬ್ಯಾಕಲ್ಲಿ ಒಂದು ಜನರಲ್ ಕ್ಲಾಸ್ ಕೋಚ್ ಇದೆ, ಮತ್ತು 2 ಜನರೇಟರ್ ವ್ಯಾನ್ ಇದೆ. ಸಿಕಿಂದ್ರಾಬಾದಲ್ಲಿ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆ. ಸೊ ಟೈಮ್ ಬಂದು ಇವಾಗ 5:33 ಆಗ್ತದೆ ಸಾಯಂಕಾಲ. ಈಗ ಹೊರಟಿದ್ದೀವಿ ಸಿಕಿಂದ್ರಾಬಾದಿಂದ. 13 ನಿಮಿಷ ಆಲ್ರೆಡಿ ಲೇಟ್ ಆಗಿದೆ.
ಸೊ ಈ ಲೈನ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆ ಸೈಡಲ್ಲಿ ಹೋಗೋದು ಅದು ಟುವರ್ಡ್ಸ್ ಡೆಕ್ಕನ್ ನಾಂಪಲ್ಲಿ ಕಡೆ ಹೋಗುತ್ತೆ. ನಾವು ಟುವರ್ಡ್ಸ್ ಬೇಗಂಪೇಟ್ ಕಡೆ ಡೈವರ್ಷನ್ ತೊಗೊಂಡಿದ್ದೀವಿ. 165 ಕಿಲೋಮೀಟರ್ಸ್ ನಿಜಾಮಾಬಾದಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಸ್ಕೆಡ್ಯೂಲ್ಡ್ ಹಾಲ್ಟ್ ಆದಂಥ ಬೇಗಂಪೇಟ್ ರೀಚ್ ಆಗಿದ್ದೀವಿ. ಆ್ಯಕ್ಚುಲ್ ಅರೈವಲ್ ಟೈಮ್ ಬಂದು 5:24 ಇಲ್ಲಿಗೆ ಬರುತ್ತೆ. 5:25ಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಬೇಗಂಪೇಟಲ್ಲೇ ಕೊಟ್ಟಿದ್ದಾರೆ. ನಾವಿಲ್ಲಿಗೆ 25 ನಿಮಿಷ ಲೇಟಾಗಿ ಬೇಗಂಪೇಟ್ನ ಎಂಟ್ರ್ ಆಗಿದ್ದೀವಿ.
ಇವಾಗ ನೋಡಿದ್ರಲ್ಲ, ಇದು ಬರೀ ನಮ್ಮ ಕೋಚು ಅಂದರೆ S9ಅಲ್ಲಿ ಮಾತ್ರ ಈ ಕಂಡೀಷನ್ ಅಲ್ಲ, ಆಲ್ಮೋಸ್ಟ್ ಎಲ್ಲ ಕೋಚಸ್ S8, S7, S6, S5 ನೀಟಾಗಿದೆ, S4, S3, S2, S1 ಕೂಡ ನೀಟಾಗಿದೆ. ಇನ್ನು ಮಿಕ್ಕಿದ ಎಲ್ಲ ಕೋಚಸ್ಸಲ್ಲೂ ಸೇಮ್ ಇದೇ ಥರ ವಾಟರ್ ಸೀಪಿಂಗ್ ಆಗ್ತಾಯಿದೆ. ಟ್ವೀಟ್ ಕೂಡ ಮಾಡಿದ್ದೀನಿ ಟ್ವಿಟ್ರಲ್ಲಿ, ನೋಡೋಣ ಇನ್ನೂ ಇದುವರೆಗೂ ಏನು ರೆಸ್ಪಾನ್ಸ್ ಬಂದಿಲ್ಲ. ನೋಡೋಣ ಏನು ರೆಸ್ಪಾಂಡ್ ಮಾಡ್ತಾರೆ ಇಂಡಿಯನ್ ರೈಲ್ವೇಸ್ ಅವರು ಅಂತ. ಸೊ ಎಲ್ಲ ಕಡೆ ತೋರಿಸ್ಕೊಂಬಂದೆ, ಎಲ್ಲ ಕೋಚು ತೋರಿಸ್ಕೊಂಬಂದೆ. ಇವಾಗ ನನ್ನ ಸೀಟ್ ಹತ್ರನೇ ಲೀಕ್ ಸ್ಟಾರ್ಟ್ ಆಯ್ತು ನೋಡಿ. ಏನು ಹೇಳೋಣ ಹೇಳಿ ಇದಕ್ಕೆ. ಡೋರ್ ಓಪನ್ ಆಗಿದೆ ಅದಕ್ಕೆ ಅಂತೀರಾ ಹೇಳ್ತೀರಾ ಅಂದರೆ, ನೋಡಿ ಡೋರ್ ಕ್ಲೋಸ್ ಆಗಿದ್ರು ಇನ್ನೂ ಡ್ರಾಪ್ಲೆಟ್ಸ್ ಬೀಳ್ತಾನೆ ಇದೆ. 183 ಕಿಲೋಮೀಟರ್ಸ್ ನಿಜಾಮಾಬಾದಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಸ್ಕೆಡ್ಯೂಲ್ ಹಾಲ್ಟ್ ಆದಂತಹ ಲಿಂಗಂಪಲ್ಲಿಗೆ ಬಂದಿದ್ದೀವಿ. Station code LPI. Actual arrival time ಬಗ್ಗೆ ಹೇಳಬೇಕಂದ್ರೆ 5:59ಕ್ಕೆ ಇಲ್ಲಿಗೆ ಬರುತ್ತೆ ಮತ್ತು 6 ಗಂಟೆಗೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ, ಸಿಗ್ನಲ್ ಕೊಟ್ಟಿದ್ದಾಯಿತು ನಾವು. ಆದರೆ ಇಲ್ಲಿ 1 hour 56 minutes ಲೇಟಾಗಿ ಇಲ್ಲಿಗೆ ಬಂದಿದ್ದೀವಿ. 232 ಕಿಲೋಮೀಟರ್ಸ್ ನಿಜಾಮಾಬಾದಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಸ್ಕೆಡ್ಯೂಲ್ಡ್ ಹಾಲ್ಟ್ ಆದಂಥ ವಿಕಾರಾಬಾದಿಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಂದು VKB. Actual arrival time ಬಂದು 6:39 ಇಲ್ಲಿಗೆ ಬರಬೇಕು, 6:40 ಇಲ್ಲಿಂದ ಹೊರಡಬೇಕು. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಆದರೆ ನಾವು 9:05ಕ್ಕೆ ಬಂದಿದ್ದೀವಿ ಇಲ್ಲಿ. ಅಂದರೆ 2 ಅವರ್ 25 ನಿಮಿಷ ನಾವು ಲೇಟಾಗಿ ವಿಕಾರಾಬಾದ್ಗೆ ಬಂದಿದ್ದೀವಿ. ವಿಕಾರಾಬಾದ್ನ ಜಂಕ್ಷನ್ ಅಂತಾರೆ ಏನಕ್ಕೆ ನಾವು ಬಂದಿದ್ದ ಲೈನ್ ಅಂದರೆ ಸಿಕಿಂದ್ರಾಬಾದ್ ವಿಕಾರಾಬಾದ್ ಲೈನ್ ಒಂದು, ಮತ್ತು ನಾವು ಹೊರಡೋ ಲೈನ್ ವಿಕಾರಾಬಾದ್ ವಾಡಿ ಲೈನ್ ಒಂದು, ಮತ್ತು ಇಲ್ಲಿಂದ ಒಂದು ಲೈನ್ ಬೀದರ್ ಕಡೆ ಹೋಗಿದೆ. ಸೊ ಅದಕ್ಕೆ ವಿಕಾರಾಬಾದ್ನ ಜಂಕ್ಷನ್ ಅಂತ ಕರೀತಾರೆ.
Bangalore Rajdhani Express.
So good morning guys, time ಇವಾಗ ಬಂದು 5:30 ಆಗ್ತಾಯಿದೆ ಆಲ್ಮೋಸ್ಟ್. ನಾವು ಇನ್ನೇನು ಈಗ ಜಸ್ಟ್ ತಾಡ್ಪತ್ರಿಯಿಂದ ಡಿಪಾರ್ಟ್ ಆದ್ದೆ. ಕೋಚ್ ತುಂಬ ಕ್ರೌಡೆಡ್ ಇತ್ತು. ಹೊರಗಡೆ ಬರೋ ಅಷ್ಟರಲ್ಲಿ ಒಂದೇ ನಿಮಿಷ ಹಾಲ್ಟ್ ಅಲ್ವಾ, ಸೊ ಅದಕ್ಕೆ ಟ್ರೈನ್ ಮೂವ್ ಆಗೋಯ್ತು. ಬಗ್ಗೆ ಮಾತಾಡ್ಬೇಕಾದ್ರೆ ಇನ್ನೂ ಹಾಗೆ ಇದೆ, ಇನ್ನೂ ಜಾಸ್ತಿ ಆಗಿದೆ ಅಂತ ಹೇಳ್ತೀನಿ. 3 ಅವರ್ ಇದ್ದಿದ್ದು 3 ಅವರ್ 28 ನಿಮಿಷ ಡಿಲೇ, 3 ಅವರ್ 28 ನಿಮಿಷಕ್ಕೆ ಡಿಲೇ ಬಂದಿದೆ. ಬಗ್ಗೆ ಹೇಳ್ಬೇಕಂದ್ರೆ ಈ ರೂಟು ಅಂದ್ರೆ ಗುಂತಕಲ್ ಕಡಪ ಲೈನ್ ಇದೆಯಲ್ಲ, ಅಂದ್ರೆ ಗುತ್ತಿ ಕಡಪ ಲೈನ್ ಇದೆಯಲ್ಲ, ಈ ರೂಟು 130 kmph support ಮಾಡುತ್ತೆ. ಬಟ್ ಆದ್ರೆ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ನಿಮ್ಗೆ ಹೇಳಿದೆ ಗೊತ್ತಾ, ವ್ಯಾಪ್ 4 ನಮ್ಮನ್ನು ಲೀಡ್ ಮಾಡ್ತಾ ಇದೆ. ಸೊ 130 ಪರ್ಮಿಸಿಬಲ್ ಸ್ಪೀಡ್ ಅದಕ್ಕೆ ಕೊಟ್ಟಿಲ್ಲ ಅಂತ ಅದೇ ಇವಾಗ ಆಗ್ತಾ ಇರೋದು. ಬರೀ 110 ಅಲ್ಲಿ ಮಾತ್ರ ಕ್ರೂಸ್ ಮಾಡ್ತಾ ಇದೀವಿ. ಟೋಟಲಾಗಿ 702 ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಸ್ಕೆಡ್ಯೂಲ್ಡ್ ಹಾಲ್ಟ್ ಅಂತಂತ ಮುದ್ದನೂರಿಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು MOO. Actual arrival time 2:14 ಬೆಳಗಾನ್ ಜಾವ ಮತ್ತು 2:15 ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು Rayalaseema Express ಇಲ್ಲಿ ಕೊಟ್ಟಿರೋದು. ನಾವು ಇಲ್ಲಿಗೆ 5:14ಕ್ಕೆ ಬಂದಿದ್ದೀವಿ. ಸೊ 3 ಅವರ್ 28 ನಿಮಿಷ ಲೇಟಾಗಿ ನಾವು ಮುದ್ದನೂರಿಗೆ ಬಂದಿದ್ದೀವಿ.
ಟೋಟಲಾಗಿ 718 ಕಿಲೋಮೀಟರ್ ನಿಜಾಮಾಬಾದಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಸ್ಕೆಡ್ಯೂಲ್ಡ್ ಹಾಲ್ಟ್ ಅಂತಂತ ಯರಗುಂಟ್ಲ ಜಂಕ್ಷನ್ಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಂದು YA. Actual arrival time 2:27ಕ್ಕೆ ಇಲ್ಲಿಗೆ ಬರುತ್ತೆ, 2:28ಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟ್ ಕೊಟ್ಟರೆ ಇಲ್ಲಿಗೆ 6:06 ಬಂದಿದ್ದೀವಿ. ಸೊ ನಾವು 3 ಅವರ್ 38 ನಿಮಿಷ ಲೇಟಾಗಿ ಯರಗುಂಟ್ಲಾಗೆ ಬಂದಿದ್ದೀವಿ. ಯರಗುಂಟ್ಲನ ಜಂಕ್ಷನ್ ಅಂತ ಹೇಳ್ತಾರೆ ಅಂತ ಹೇಳಿದ್ನಲ್ಲ, ಏನಕ್ಕಂದರೆ ಇಲ್ಲಿಂದ ಒಂದು ಲೈನ್ ನಂದ್ಯಾಲ ಕಡೆ ಕೂಡ ಹೋಗುತ್ತೆ. ಮತ್ತು ನಾವು ಬಂದಿದ್ದ ಲೈನ್ ತಾಡಪತ್ರಿ ಯರಗುಂಟ್ಲ, ಮತ್ತು ಇಲ್ಲಿಂದ ನಾವು ಹೊರಡ್ತಾ ಇರೋ ಲೈನ್ ಯರಗುಂಟ್ಲ ಕಡಪ ಲೈನ್. ಸೊ ಇದೆಲ್ಲ ಸೇರಿಸಿದ್ರೆ ಯರಗುಂಟ್ಲನ ಜಂಕ್ಷನ್ ಅಂತ ಕರೀತಾರೆ.
కడప అయినాక ఇంకా అది ఎక్కాలి.
ನಿಜಾಮಾಬಾದಿಂದ 757 kilometers travel ಮಾಡೋದ್ಮೇಲೆ ನಮ್ಮ ಫೈನಲ್ ಡೆಸ್ಟಿನೇಷನ್ ಆದಂಥ ಕಡಪ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಂದು ಹೆಚ್. ಆ್ಯಕ್ಚುಲ್ ಅರೈವಲ್ ಟೈಮ್ ಬಂದು 3:13ಕ್ಕೆ ಬೆಳಗ್ಗೆ ಇಲ್ಲಿಗೆ ಬರುತ್ತೆ ಮತ್ತು 3:15ಕ್ಕೆ ಇಲ್ಲಿಂದ ಹೊರಡುತ್ತೆ. 2 ನಿಮಿಷ ಹಾಲ್ಟ್ ಮಾತ್ರ ಕಡಪನಲ್ಲಿ ಕೊಟ್ಟಿದ್ದಾರೆ. ನಾವು ಇಲ್ಲಿಗೆ 6:37ಕ್ಕೆ ಬಂದಿದ್ದೀವಿ. ಸೊ ಅಪ್ರಾಕ್ಸಿಮೇಟಾಗಿ ಹೇಳಬೇಕಂದ್ರೆ 3 ಅವರ್ 30 ನಿಮಿಷ ಲೇಟಾಗಿ ನಾವು ಕಡಪ ಎಂಟ್ರ್. ಯಾವಾಗಲೂ ನಾನು ರಿವ್ಯೂ ಕೊಡ್ತೀನಲ್ಲ, ಸೊ ಈ ಜರ್ನಿ ವರ್ಸ್ಟ್ ಜರ್ನೀಸಲ್ಲಿ ಬೇಕಾದ್ರೆ ನಾನು ಡಾಕ್ಯುಮೆಂಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಬರೀ 5 on 10 ಈಸಿಯಾಗೆ ರೇಟ್ ಮಾಡ್ಬೋದು ನಾನು ಈ ಟ್ರೈನ್ಗೋಸ್ಕರ. ಏನು ಫಸ್ಟ್ ಪಾಯಿಂಟ್, ವಾಶ್ರೂಮ್ಸ್ ಕ್ಲೀನ್ ಆಗಿರಲಿಲ್ಲ. ಸೆಕೆಂಡ್ ಪಾಯಿಂಟ್, ಜನರಲ್ ಟಿಕೆಟ್ ತೊಗೊಂಡು ಸ್ಲೀಪರ್ ಕ್ಲಾಸಲ್ಲಿ ಜನರ ಹತ್ರ ಸ್ಟಾರ್ಟ್ ಮಾಡೋದು. ಥರ್ಡ್ ಪಾಯಿಂಟ್, ಮಳೆ ಬರಬೇಕಾದ್ರೆ ನೀರೆಲ್ಲ ಒಳಗಡೆ ಲೀಕ್ ಆಗ್ತಾಯಿತ್ತು. ಫೋರ್ತ್ ಪಾಯಿಂಟ್, ಎಷ್ಟೇ ಕ್ಲೀನ್ ಮಾಡಿದ್ರೂ ಅಷ್ಟೇ ಗಲೀಜಾಗಿತ್ತು. ಸೊ ಇದೆಲ್ಲ ಸೇರಿಸಿದ್ರೆ ಈ ಟ್ರೈನ್ನ ಈ ಜರ್ನಿ ಎಕ್ಸ್ಪೀರಿಯೆನ್ಸ್ನ ನಾನು one of the worst journey ಎಕ್ಸ್ಪೀರಿಯೆನ್ಸಲ್ಲಿ ನಾನು ಕನ್ಸಿಡರ್ ಮಾಡ್ತೀನಿ. ಹೌದು, ಪ್ರತಿ ರನ್ನು ಇದೇ ಥರ ಇರಲ್ಲ ಅಂತ ನಾನು ಒಪ್ಕೊತೀನಿ. ಬಟ್ ಆದರೂ ನಾನು ಟ್ರಾವೆಲ್ ಮಾಡ್ಬೇಕಾದ್ರೆ ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ನಾನು ಇದಕ್ಕೆ ಬರೀ 5 on 10 ಅಂತಲೇ ಕೊಡ್ತೀನಿ. ನೆಕ್ಸ್ಟ್ ಟೈಮ್ ಯಾವಾಗಾದ್ರು ಚಾನ್ಸ್ ಸಿಕ್ಕಿದಾಗ ಮತ್ತೆ ಇನ್ನೊಂದು ಸತಿ ಟ್ರಾವೆಲ್ ಮಾಡಿ ಆವಾಗ ಏನಾದರೂ ಬೆಟರ್ ಜರ್ನಿ ಎಕ್ಸ್ಪೀರಿಯೆನ್ಸ್ ಸಿಗುತ್ತಾ ಅಂತ ನೋಡ್ತೀನಿ. ಟೋಟಲಾಗಿ ಕಾಸ್ಟಿಂಗ್ ಬಗ್ಗೆ ಹೇಳಬೇಕಂದ್ರೆ 430 ರುಪೀಸ್ ಆಯಿತು ನನಗೆ ನಿಜಾಮಾಬಾದಿಂದ ಕಡಪವರೆಗೂ ಸ್ಲೀಪರ್ ಕ್ಲಾಸ್ನಲ್ಲಿ. ಇನ್ನೊಂದು ಏನು ನೀವು ಜ್ಞಾಪಕ ಇಟ್ಕೋಬೇಕಂದ್ರೆ, ನೀವೇನಾದರೂ ಈ ಟ್ರೈನಲ್ಲಿ ಊಟ ಮಾಡೋಕ್ಕೆ, ಅಂದರೆ ನೀವೇನಾದರೂ ಊಟ ತೊಗೊಂಡು ಹೊರಟಿಲ್ಲ, ಈ ಟ್ರೈನಲ್ಲೇ ಮಾಡ್ಕೊಳ್ಳೋಣ ಅಂತ ನೀವೇನಾದ್ರು ಪ್ಲ್ಯಾನ್ ಮಾಡ್ತಾಯಿದ್ರೆ, ನಾನು ಟ್ರಾವೆಲ್ ಮಾಡ್ಬೇಕಾರಂತೂ ಯಾವುದೇ ರೀತಿಯ ಸೈಡ್ ಪ್ಯಾಂಟ್ರಿ ವೆಂಡರ್ಸ್ಗಳು ಬಂದಿರಲಿಲ್ಲ, ವಾಟರ್ ಬಾಟಲ್ ಸೆಲ್ ಮಾಡೋಕ್ಕೆ ಕೂಡ ಬಂದಿರಲಿಲ್ಲ. ಸೊ ಇದನ್ನು ಜ್ಞಾಪಕ ಇಟ್ಕೊಂಡು ಜರ್ನಿನ ಪ್ಲ್ಯಾನ್ ಮಾಡ್ಕೊಳ್ಳಿ. ಪ್ರೆಸೆಂಟೇಷನ್ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth, signing off from Kadapa. Bye, have a nice day.